ನನ್ನೆಲ್ಲ ಸಮಸ್ತ ಸಹೃದಯ ಕನ್ನಡಿಗರಿಗೆ ನಮಸ್ಕಾರಗಳು. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈ ಕೂಡಲೇ ಚಂದಾದಾರರಾಗಿ ಎಂದು ಹೇಳ್ತಾ ಬನ್ನಿ ವಿಡಿಯೋ ಪ್ರಾರಂಭಿಸೋಣ. ಇಂದಿನ ವಿಷಯ ಶೇಕ್ಸ್ಪಿಯರ್ನ ಮ್ಯಾಕ್ ಬೆತ್ ಕನ್ನಡದ ಅನುವಾದಗಳು. ಈಗಾಗಲೇ ನಾವು ಗಮನಿಸಿದಂತೆ ಶೇಕ್ಸ್ಪಿಯರ್ನ ಮ್ಯಾಕ್ ಬೆತ್ ಎಂಬ ನಾಟಕವು ನಮ್ಮ ಕನ್ನ ಕನ್ನಡದಲ್ಲಿ ಹಲವಾರು ಅನುವಾದಕರು ಈಗಾಗಲೇ ಕನ್ನಡಕ್ಕೆ ಅನುವಾದ ಮಾಡಿರುವಂಥದ್ದು. ಹಾಗಾದರೆ ಈ ವಿಡಿಯೋದಲ್ಲಿ ನಾವು ಈ ಶೇಕ್ಸ್ಪಿಯರ್ನ ಮ್ಯಾಕ್ ಬೆತ್ ಎಂಬ ನಾಟಕವನ್ನು ಯಾರೆಲ್ಲ ಯಾವ ಹೆಸರುಗಳನ್ನು ನೀಡುವುದರ ಮೂಲಕ ಕನ್ನಡಕ್ಕೆ ಅನುವಾದ ಮಾಡಿದ್ದಾರೆ ಎಂದು ತಿಳಿಯುವಂಥ ಒಂದು ಸಣ್ಣ ಪ್ರಯತ್ನ. ಹಾಗಾದರೆ ಮೊದಲನೆಯದಾಗಿ ವಿಲಿಯಮ್ ಶೇಕ್ಸ್ಪಿಯರ್ನ ಸಂಕ್ಷಿಪ್ತ ಮಾಹಿತಿ ನೋಡುವುದಾದರೆ, ಏಪ್ರಿಲ್ ಇಪ್ಪತ್ತ್ಮೂರು ಸಾವಿರದ ಐದುನೂರ ಅರವತ್ತ್ನಾಲ್ಕರಿಂದ ಏಪ್ರಿಲ್ ಇಪ್ಪತ್ತ್ಮೂರು ಸಾವಿರದ ಆರುನೂರ ಹದಿನಾರು ಇವರ ಕಾಲಾವಧಿ. ಇವರನ್ನು ಆಂಗ್ಲ ಭಾಷೆಯ ಸಾರ್ವಭೌಮ, ಪ್ರಪಂಚದ ನಾಟಕ ಚಕ್ರವರ್ತಿ ಎಂದೆಲ್ಲ ಕರೆಯಲಾಗ್ತದೆ. ಇವರು ಮೂವತ್ತೆಂಟು ನಾಟಕಗಳನ್ನು ರಚಿಸಿರುವುದಂತು. ಹದಿನೇಳು ಹರ್ಷ ನಾಟಕಗಳು, ಹತ್ತು ಚಾರಿತ್ರಿಕ ನಾಟಕಗಳು, ಹನ್ನೊಂದು ದುರಂತ ನಾಟಕಗಳನ್ನು ರಚಿಸಿದ್ದಾರೆ. ಹಾಗೆಯೇ ಒಂದು ನೂರ ಐವತ್ನಾಲ್ಕು ಸಾನೆಟ್ಗಳನ್ನು ಕೂಡ ರಚನೆ ಮಾಡಿರುವಂಥದ್ದು. ಮುಂದೆ ನಾವು ನೋಡೋದಾದರೆ ಈ ಶೇಕ್ಸ್ಪಿಯರ್ನ ಮ್ಯಾಕ್ ಬೆತ್ ನಾಟಕವನ್ನು ಕನ್ನಡದಲ್ಲಿ ಯಾರೆಲ್ಲ ಅನುವಾದಕರು ಅನುವಾದ ಮಾಡಿದ್ದಾರೆ ಎಂದು ನೋಡುವುದಾದರೆ, ಮೊದಲನೆಯದಾಗಿ ಎಂ ಎಲ್ ಶ್ರೀಕಂಠೇಶಗೌಡ. ಇವರು ಪ್ರತಾಪರುದ್ರದೇವ ಎಂಬ ಹೆಸರನ್ನು ನೀಡುವುದರ ಮೂಲಕ ಕನ್ನಡ ಕನ್ನಡಕ್ಕೆ ಅನುವಾದ ಮಾಡಿರುವಂಥದ್ದು. ಇವರು ರೂಪಾಂತರ ಎಂಬ ಮಾದರಿಯ ಮೂಲಕ ಕನ್ನಡಕ್ಕೆ ಅನುವಾದಿಸಿರುವಂಥದ್ದು. ಸಾವಿರದ ಎಂಟುನೂರ ತೊಂಬತ್ತೈದರಲ್ಲಿ ಇದನ್ನು ಇವರು ಅನುವಾದ ಮಾಡುತ್ತಾರೆ. ಇದನ್ನು ಪ್ರಕಟಣೆ ಮಾಡಿದಂತಹ ಪ್ರಕಾಶನ ಸಂಸ್ಥೆ ಜಿ ಟಿ ಎ ಪ್ರಕಾಶನ ಎಂಬುವಂಥದ್ದು. ಹಾಗೆ ಎರಡನೆಯದಾಗಿ ನೋಡುವುದಾದರೆ ಹಾರನಹಳ್ಳಿ ಅನಂತರಾಯ. ಇವರು ದ್ವೇಷ ಭಂಡಾರ ಎಂಬ ಶೀರ್ಷಿಕೆಯನ್ನು ನೀಡುವುದರ ಮೂಲಕ ಕನ್ನಡಕ್ಕೆ ಅನುವಾದ ಮಾಡಿರುವಂಥದ್ದು. ಇವರು ಕೂಡ ರೂಪಾಂತರ ಎಂಬ ಮಾದರಿಯನ್ನು ಅನುಸರಿಸಿ ಅನುವಾದವನ್ನು ಮಾಡಿದ್ದಾರೆ. ಸಾವಿರದ ಒಂಬೈನೂರ ಇಪ್ಪತ್ತಾರರಲ್ಲಿ ಇದನ್ನು ಅನುವಾದ ಮಾಡಿರುವಂಥದ್ದು. ಹಾಗಾದರೆ ಇದನ್ನು ಪ್ರಕಟಣೆ ಮಾಡಿದಂತಹ ಪ್ರಕಾಶನ ಸಂಸ್ಥೆ ಜಯ ಕರ್ನಾಟಕ ಪ್ರಕಾಶನ. ಇನ್ನು ಮೂರನೆಯದಾಗಿ ನೋಡುವುದಾದರೆ ಡಿ ವಿ ಗುಂಡಪ್ಪನವರು.
ಇವರು ಕನ್ನಡ ಮ್ಯಾಕ್ ಬೆತ್ ಎಂಬ ಶೀರ್ಷಿಕೆಯನ್ನು ನೀಡುವುದರ ಮೂಲಕ ಕನ್ನಡಕ್ಕೆ ಅನುವಾದ ಮಾಡಿರುವಂಥದ್ದು. ಇವರು ಭಾಷಾಂತರ ಮಾದರಿಯಲ್ಲಿ ಅನುವಾದವನ್ನು ಮಾಡಿದ್ದಾರೆ. ಸಾವಿರದ ಒಂಬೈನೂರ ಮೂವತ್ತಾರರಲ್ಲಿ ಅದನ್ನು ಪ್ರಕಟಣೆಯನ್ನು ಕೂಡ ಮಾಡ್ತಾರೆ. ಹಾಗಾದರೆ ಇದನ್ನು ಪ್ರಕಟಣೆ ಮಾಡಿದಂತಹ ಪ್ರಕಾಶನ ಸಂಸ್ಥೆ ಕಾವ್ಯಾಲಯ ಪ್ರಕಾಶನ. ಇನ್ನು ನಾಲ್ಕನೆಯದಾಗಿ ರಾಮಚಂದ್ರ ದೇವ ಎನ್ನುವವರು. ಇವರು ಮ್ಯಾಕ್ ಬೆತ್ ಎಂಬ ಹೆಸರನ್ನು ನೀಡುವುದರ ಮೂಲಕ ಕನ್ನಡಕ್ಕೆ ಭಾಷಾ ಭಾಷಾಂತರವನ್ನು ಮಾಡಿರುವಂಥದ್ದು. ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಇದನ್ನು ಕನ್ನಡಕ್ಕೆ ಅನುವಾದಿಸಿರುವುದು. ಹಾಗಾದರೆ ಇದನ್ನು ಪ್ರಕಟಣೆ ಮಾಡಿದಂಥ ಪ್ರಕಾಶನ ಸಂಸ್ಥೆ ನುಡಿ ಪ್ರಕಾಶನ. ಐದನೆಯದಾಗಿ ಪರ್ವತವಾಣಿ. ಇವರು ಮ್ಯಾಕ್ ಬೆತ್ ಎಂಬ ಹೆಸರನ್ನೇ ನೀಡುವುದರ ಮೂಲಕ ಭಾಷಾಂತರ ಮಾದರಿಯಲ್ಲಿ ಕನ್ನಡಕ್ಕೆ ಅನುವಾದ ಮಾಡಿರುವಂಥದ್ದು. ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಇದನ್ನು ಕನ್ನಡಕ್ಕೆ ಅನುವಾದ ಮಾಡಿದ್ದಾರೆ. ಇದನ್ನು ಪ್ರಕಟಣೆ ಮಾಡಿದಂಥ ಪ್ರಕಾಶನ ಸಂಸ್ಥೆ ಅಂದರೆ I V H ಎಂಬ ಪ್ರಕಾಶನ ಸಂಸ್ಥೆ. ಹಾಗೆಯೇ ಐದನೆಯದಾಗಿ ಸುಧಾಕರ್ ಎನ್ನುವಂಥವರು. ಇವರು ಇವರು ಕೂಡ ಮ್ಯಾಕ್ ಬೆತ್ ಎಂಬ ಹೆಸರನ್ನು ನೀಡುವುದರ ಮೂಲಕ ಭಾಷಾಂತರ ಮಾದರಿಯಲ್ಲಿ ಈ ಕೃತಿಯನ್ನು ಕನ್ನಡಕ್ಕೆ ಅನುವಾದ ಮಾಡಿರುವಂಥದ್ದು. ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಇದನ್ನು ಅನುವಾದ ಮಾಡ್ತಾರೆ. ಹಾಗಾದರೆ ಈ ಕೃತಿಯನ್ನು ಪ್ರಕಟಣೆ ಮಾಡಿದಂತಹ ಪ್ರಕಾಶನ ಸಂಸ್ಥೆ ಪ್ರತಿಭಾ ಪ್ರಕಾಶನ ಸಂಸ್ಥೆ ಅನ್ನುವಂಥದ್ದು. ಏಳನೆಯದಾಗಿ ಎಚ್ ಎಸ್ ಶಿವಪ್ರಕಾಶ್. ಇವರು ಮಾರನಾಯಕನ ದೃಷ್ಟಾಂತ ಎಂಬ ಹೆಸರನ್ನು ನೀಡುವುದರ ಮೂಲಕ ಮುರಿದು ಕಟ್ಟುವಿಕೆಯ ಮಾದರಿಯಲ್ಲಿ ಮ್ಯಾಕ್ ಬೆತ್ ನಾಟಕವನ್ನು ಕನ್ನಡದಲ್ಲಿ ಅನುವಾದಿಸಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಇದನ್ನು ಅನುವಾದ ಮಾಡಿರುವಂಥದ್ದು. ಹಾಗಾದರೆ ಈ ಕೃತಿಯನ್ನು ಪರಿಸರ ಪ್ರಕಾಶನ ಎಂಬ ಪ್ರಕಟಣಾ ಸಂಸ್ಥೆಯು ಪ್ರಕಟಣೆಯನ್ನು ಮಾಡಿರುವಂಥದ್ದು. ಹಾಗೆಯೇ ಎಂಟನೆಯದಾಗಿ ನೋಡುವುದಾದರೆ ವೈದೇಹಿಯವರು. ಇವರು ಗೊಂಬೆ ಮ್ಯಾಕ್ ಬೆತ್ ಎಂಬ ಶೀರ್ಷಿಕೆಯನ್ನು ನೀಡುವುದರ ಮೂಲಕ ಮ್ಯಾಕ್ ಬೆತ್ ನಾಟಕವನ್ನು ಕನ್ನಡದಲ್ಲಿ ಅನುವಾದಿಸಿದ್ದಾರೆ. ಇವರು ಕೂಡ ಮುರಿದು ಕಟ್ಟುವಿಕೆಯ ಮಾದರಿಯಲ್ಲಿ ಅದನ್ನು ಕನ್ನಡಕ್ಕೆ ಅನುವಾದ ಮಾಡಿರುವಂಥದ್ದು. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಇದನ್ನು ಅನುವಾದ ಮಾಡಿದ್ದು, ಇದನ್ನು ಪ್ರಕಟಣೆ ಮಾಡಿದಂಥ ಪ್ರಕಾಶನ ಸಂಸ್ಥೆ ಅಕ್ಷರ ಪ್ರಕಾಶನ ಸಂಸ್ಥೆ. ಹಾಗೆಯೇ ಒಂಬತ್ತನೆಯದಾಗಿ ಕೆ ಎಸ್ ಭಗವಾನ್ ಅವರು. ಇವರು ಮೆಕ್ ಬೆತ್ ಎಂಬ ಶೀರ್ಷಿಕೆಯನ್ನು ನೀಡುವುದರ ಮೂಲಕ ಕನ್ನಡಕ್ಕೆ ಅನುವಾದ ಮಾಡಿದ್ದು, ಭಾಷಾಂತರ ಮಾದರಿಯಲ್ಲಿ ಅನುವಾದ ಮಾಡಿರುವಂಥದ್ದು. ಎರಡು ಸಾವಿರದ ಒಂದರಲ್ಲಿ ಅನುವಾದ ಮಾಡಿದ್ದಾರೆ. ಇದನ್ನು ಪ್ರಕಟಣೆ ಮಾಡಿದಂತಹ ಪ್ರಕಾಶನ ಸಂಸ್ಥೆ ತನುಮನ ಪ್ರಕಾಶನ ಸಂಸ್ಥೆ. ಹಾಗೆಯೇ ಹತ್ತನೆಯದಾಗಿ ಚಂದ್ರಶೇಖರ್ ಕಂಬಾರ್ ಅವರು. ಇವರು ಮಾರೀಕಾಡು ಎಂಬ ಶೀರ್ಷಿಕೆಯನ್ನು ನೀಡುವುದರ ಮೂಲಕ ಅದನ್ನು ಮುರಿದು ಕಟ್ಟುವಿಕೆಯ ಮಾದರಿಯಲ್ಲಿ ಕನ್ನಡಕ್ಕೆ ಅನುವಾದ ಮಾಡಿರುವಂಥದ್ದು. ಎರಡು ಸಾವಿರದ ಹನ್ನೆರಡರಲ್ಲಿ ಇದನ್ನು ಅನುವಾದ ಮಾಡಿದ್ದು, ಇದನ್ನು ಪ್ರಕಟಣೆ ಮಾಡಿದಂತಹ ಪ್ರಕಾಶನ ಸಂಸ್ಥೆ ಸ್ವಪ್ನ ಬುಕ್ ಹೌಸ್ ಪ್ರಕಾಶನ ಸಂಸ್ಥೆ. ಇವರಿಷ್ಟು ಈ ಶೇಕ್ಸ್ಪಿಯರ್ನ ಮ್ಯಾಕ್ ಬೆತ್ ಎಂಬ ನಾಟಕವನ್ನು ಕನ್ನಡದಲ್ಲಿ ಅನುವಾದ ಮಾಡಿರುವಂಥದ್ದು. ಹಾಗಾದರೆ ಈ ಶೇಕ್ಸ್ಪಿಯರ್ನ ದುರಂತ ನಾಟಕಗಳನ್ನು ಕನ್ನಡಕ್ಕೆ ಮಕ್ಕಳ ನಾಟಕಗಳಾಗಿ ಪರಿವರ್ತಿಸಿದಂತಹ ಕೀರ್ತಿ ವೈದೇಹಿಯವರಿಗೆ ಸಲ್ಲುವಂಥದ್ದು. ಹೀಗೆ ಶೇಕ್ಸ್ಪಿಯರ್ನ ಮ್ಯಾಕ್ ಬೆತ್ ನಾಟಕವು ಕನ್ನಡಕ್ಕೆ ಹತ್ತು ಬಾರಿ ಅನುವಾದಗೊಂಡಿರುವುದನ್ನು ನಾವು ಕಾಣಬಹುದಾಗಿದೆ. ಇದಿಷ್ಟು ಶೇಕ್ಸ್ಪಿಯರ್ನ ಮ್ಯಾಕ್ ಬೆತ್ ಕನ್ನಡ ಅನುವಾದಗಳ ಕುರಿತಾಗಿರುವಂಥದ್ದು. ಎಲ್ಲರಿಗೂ ಕೂಡ ಧನ್ಯವಾದಗಳು.